ಅಂದರೆ ಅದೇ ಕಾಲೇಜಿನ ಪ್ರಾಂಶುಪಾಲರ ಪುಸ್ತಕವನ್ನ ಕುರಿತು ಮಾತನಾಡಿ ಅದನ್ನ ಬಿಡುಗಡೆ ಮಾಡ್ತಕ್ಕಂಥ ಕಾರ್ಯಕ್ರಮ ಇದೆ.
Dynamic Karnataka YouTube channel ಈ ಕ್ಷಣದ ಸುದ್ದಿಗೆ ಸ್ವಾಗತ.
ಹೀಗೆ ಒಟ್ಟಾರೆ ಅವತ್ತಿಡೀ ದಿನ ಬಹುತೇಕ ಅದು ಮಧ್ಯಾಹ್ನದ ಅವಧಿ ಅಥವಾ ಸಂಜೆ ಅವಧಿ ತನಕನೂ ಅದು ಕಾರ್ಯಕ್ರಮ ಮುಂದುವರಿಬಹುದು. ಮಧ್ಯಾಹ್ನದ ಅವಧಿಗೆ ಬಂದಿರತಕ್ಕಂಥ ಆ ಎಲ್ಲ ಪ್ರಶಸ್ತಿ ಪುರಸ್ಕೃತರಿಗೆ ಒಂದು ಸ್ವಲ್ಪ ಮಧ್ಯಾಹ್ನದ ಊಟದ ವ್ಯವಸ್ಥೆಯನ್ನು ಕೂಡ ನಮ್ಮ ಸಂಘದ ವತಿಯಿಂದ, ನಮ್ಮ ಕಾರ್ಯಕಾರಿ ಮಂಡಳಿ ವತಿಯಿಂದ ಮಾಡ್ಕೊಂಡಿದ್ದೇವೆ.
ಮಧ್ಯಾಹ್ನಕ್ಕೆ ಮುಗೀತದೆ.
ಈಗಾಗಲೇ ಹೇಳಿ ಸರ್, ಕ್ಯಾಶ್ ಪ್ರೈಸ್ ಹೇಳ್ತೀನಿ ಸರ್. ತಲಾ 15,000 ನಗದಿರತ್ತೆ, ಪ್ರಶಸ್ತಿ ಫಲಕವನ್ನ ಒಳಗೊಳ್ತದೆ. ಹಾಗಾಗಿ ಅವರ ಪರಿಚಯವನ್ನು ಮಾಡಿಕೊಳ್ಳಾಗತ್ತೆ. ಎಲ್ಲವೂ ಕ್ಯಾಶ್ ಪ್ರೈಸು 15,000 ಈಗಾಗಲೇ ಹೇಳಿದ್ದೀನಿ. ಪ್ರತಿಯೊಂದು ಕಾರ್ಯ ಪ್ರಶಸ್ತಿಗೂ ಒಬ್ಬೊಬ್ಬರು ಪ್ರಾಯೋಜಕತ್ವದಲ್ಲಿ 15,000 ನಗದನ್ನ ಜೊತೆಗೆ ಪ್ರಶಸ್ತಿಯನ್ನ ಪ್ರದಾನ ಮಾಡಲಾಗ್ತಾ ಇದೆ. ನಾನಾಗ್ಲೇ ಹೇಳಿದಾಗೆ ಎಲ್ಲ ಕ್ಷೇತ್ರದ ಗಣ್ಯರನ್ನ ಎಲ್ಲರನ್ನೂ ಆಯ್ಕೆ ಮಾಡಿದ್ದೇವೆ. ಒಂದೇ ಸಾರಿಗೆ ಎಲ್ಲರನ್ನೂ ಸಮಾಧಾನ ಪಡಿಸೋದಕ್ಕೆ, ಎಲ್ರಿಗೂ ಪ್ರಶಸ್ತಿ ಕೊಡ್ಲಿಕ್ಕೆ ಅದು ಸಾಧ್ಯವಾಗಲಾರ್ದು. ಮುಂದಿನ ದಿನಗಳಲ್ಲಿ ಏನು ಆ ಪ್ರಶಸ್ತಿಗೆ ಅರ್ಹರಿರ್ತಕ್ಕಂಥವ್ರು, ಸಮಾಜಮುಖಿ ಕೆಲಸ ಕಾರ್ಯಗಳಲ್ಲಿ ತೊಡಗಿರ್ತಕ್ಕಂಥವನ್ನ ಗುರುತಿಸಿ ಅವರನ್ನೂ ಕೂಡ ಗೌರವಿಸ್ತಕ್ಕಂಥ ಕೆಲಸವನ್ನ ಕರ್ನಾಟಕ ಸಂಘ ನಿರಂತರವಾಗಿ ನಡೆಸ್ಕೊಂಡು ಹೋಗ್ತದೆ. ಪ್ರೊಫೆಸರ್ ಜಯಪ್ರಕಾಶ್ ಗೌಡರ ಮಾರ್ಗದರ್ಶನದಲ್ಲಿ, ಅವರ ಹಿರಿತನದಲ್ಲಿ ಈ ಕಾರ್ಯಚಟುವಟಿಕೆಗಳು ಚೆನ್ನಾಗಿ ನಡ್ಕೊಂಡು ಹೋಗ್ತವೆ ಅನ್ನೋ ಆಶಯ ಉದ್ದೇಶದೊಂದಿಗೆ ನಾವು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ಕೊಂಡಿದ್ದೇವೆ. ಬಹುತೇಕ ಸಾಕು ಅಂತ ಅನ್ಕೊಂಡಿದ್ದೀನಿ. ಇನ್ವಿಟೇಷನ್ ತಮ್ಮ ಕೈನಲ್ಲಿದೆ. ಎಲ್ಲ ಯಾವ್ಯಾವ ಕ್ಷೇತ್ರ.
ನಮ್ಮ ಉದ್ದೇಶ ಏನು ಅಂತಂದರೆ, ಮಂಡ್ಯ ಜಿಲ್ಲೆಯ ಸಾಧಕರನ್ನು ಕುರಿತು ಪ್ರಶಸ್ತಿಯನ್ನು ಕೊಡಲಿಕ್ಕೆ ಮೇಜರಾಗಿ ಕೊಡಲಿಕ್ಕೆ ಸಾಧ್ಯ ಇಲ್ಲದಿರ್ತಕ್ಕಂಥವ್ರನ್ನ ಕುರಿತು ನಮಗೆ ನಮ್ಮ ತಿಳುವಳಿಕೆಗೆ ಸಂಬಂಧಪಟ್ಟಾಗ ನಮ್ಮ ಸಮಿತಿ ಒಂದು ತೀರ್ಮಾನ ಮಾಡಿ ಕೊಟ್ಟಿದ್ವಿ. ಸಾಧ್ಯವಾದಷ್ಟು ಅವರು ಅರ್ಹರಿದ್ದಾರೆ ಅಂತ ಅಂದ್ಕೊಂಡಿದ್ವಿ. ಅದು ಒಂದು ಜೊತೆಗೆ, ಅದರ ಒಂದು ಕಡೆಗೆ, ಇನ್ನೊಂದು ಕಡೆಗೆ ನಮ್ಮ ಜನರನ್ನು ಒಂದಿಷ್ಟು ಹಣವನ್ನು ಇಂಥ ಕಾರ್ಯಗಳಿಗೆ, ಉತ್ತಮ ಕಾರ್ಯಗಳಿಗೆ ಕೊಡುವಂತೆ ಪ್ರೇರೇಪಿಸಬೇಕು ಅವ್ರ ಹಿರಿಯರಲ್ಲಿ ಅಂತೇಳಿ. ಈಗೇನು ಕೊಟ್ಟಿದ್ದಾರೆ ಅವ್ರ ಹಿರಿಯರಲ್ಲಿ 15,000 ರೂಪಾಯಿನ ವರ್ಷಕ್ಕೊಂದ್ಸಾರಿ ಕೊಡಿ, ಹಿರಿಯರನ್ನು ನೆನ್ಕೊಂಡಾಗುತ್ತೆ. ಅವತ್ತು ನೀವು ಬರಬೇಕು, ನಿಮ್ಮ ಸಮ್ಮುಖದಲ್ಲೇ. ಒಂದು ವಿಶೇಷ ಏನು ಅಂತಂದರೆ, ಅವ್ರನ್ನೂ ಕೂಡ ಕರೆದು ಅವ್ರ ಸಮ್ಮುಖದಲ್ಲೇ ಪ್ರಶಸ್ತಿಯನ್ನು ಅವ್ರ ಕೈಯಲ್ಲೇ ನಾವು ಅದನ್ನು ಕೊಡಿಸ್ತೇವೆ, ಆ ಚೆಕ್ಕನ್ನು ಕೂಡ ಕೊಡಿಸಿ ಮಾಡಿಸ್ತೇವೆ. ಅಂಥದ್ದು ಆ ರೀತಿಯಾದಂಥ ಒಂದು ಪ್ರಯತ್ನ ಮಾಡಲಿಕ್ಕೆ ಅಂತ ಹೊರಟು ಇವತ್ತು ಅದು ಸಕ್ಸಸ್ ಆಗಿದೆ. ಮೊದಲನೇ ವರ್ಷ 25 ಜನ ಬಂದಿದ್ದರು, ಎರಡನೇ ವರ್ಷ 35 ಜನ ಆಯಿತು, ಈ ವರ್ಷ 42 ಜನಕ್ಕೆ ಬಂದು ನಿಂತಿದೆ. ಇನ್ನೂ ಬರುವ ಸಾಧ್ಯತೆಗಳಿದೆ, ಆದರೆ ಕಾಲದ ಮಿತಿಯನ್ನು ಕುರಿತು ನಾವು ಯೋಚನೆ ಮಾಡಬೇಕಾಗಿದೆ. ಬೆಳಗ್ಗೆ 11 ಗಂಟೆಗೆ ಸ್ಟಾರ್ಟ್ ಆದರೆ 2 ಗಂಟೆವರೆಗೂ ಆಗ್ತದೆ. ಕೊನೆಗೆ ಅದೇನು ತೊಂದರೆ ಏನಿಲ್ಲ, 100 ಜನ ಕೊಡುವಂಥ ಒಂದು ವ್ಯವಸ್ಥೆಯನ್ನು ಮಾಡಬೇಕು. ಯಾಕಂದರೆ ಅಷ್ಟು ಜನ ಕೆಲಸ ಮಾಡ್ತಾ ಇದ್ದಾರೆ.
ಕ್ಷೇತ್ರದಲ್ಲಿ ಒಂದು ಸಣ್ಣ ನನ್ನ ಉದ್ದೇಶ ಏನು ಅಂತಂದರೆ, ಸೇವೆ ಅಂತಂದರೆ ಅಗಾಧವಾಗಿರ್ತಕ್ಕಂಥದ್ದಲ್ಲ. ಗಾಂಧಿ ಒಬ್ಬರೇ ಸೇವೆಯನ್ನು ಮಾಡಿದ್ರು ಅಂತಲ್ಲ, ಗಾಂಧಿ ಜೊತೆಯಲ್ಲಿ ಹೆಜ್ಜೆ ಹಾಕಿದಂಥವ್ರು ಸಾವಿರಾರು ಜನ ಇದ್ದಾರೆ. ಹಾಗೆ ಒಂದು ಸಹಾಯ ಅಂತನ್ನುವಂಥದ್ದು ಒಂದು ಸಣ್ಣ ಯಾವುದಾದ್ರೂ ಸಾಮಾಜಿಕ ಸಂದರ್ಭಗಳಲ್ಲಿ ಅವರು ಭಾಗಿಯಾಗಿದ್ದಾರೆ ಒಳ್ಳೆಯದಕ್ಕೆ ಅಂತಂದರೆ ಅವ್ರನ್ನೂ ಕೂಡ ನಾವು ಕನ್ಸಿಡರ್ ಮಾಡಬೇಕು ಅನ್ನುವಂಥದ್ದು. ಬರೀ ದೊಡ್ಡವ್ರನ್ನೇ ಕೂಡ ಕುರಿತು ಮಾತಾಡಬಾರ್ದು. ಸಾಮಾನ್ಯರ ಹೆಸರಿನಲ್ಲೂ ಕೂಡ ನನಗೆ ಈ ಸಂಸ್ಥೆಗಳ ಸ್ಥಾಪನೆ ಮಾಡಿರ್ತಕ್ಕಂಥ ದೊಡ್ಡವರ ಹೆಸರಿನಲ್ಲಿ. ಆದರೆ ಇವತ್ತು ಪ್ರತಿಯೊಬ್ಬರೂ ಕೂಡ ಅವರವರ ಮನೆತನದ ಹೆಸರಿನಲ್ಲಿ ದುಡ್ಡು ಇಡಲಿಕ್ಕೆ ನಮ್ಮ ಹಿರಿಯರ ಹೆಸರಿನಲ್ಲಿ ಇಡಿ ಅಂತ ಹೇಳಿ ಬರ್ತಾ ಇದ್ದಾರೆ. ಅದು ಒಳ್ಳೆಯ ಸೂಚನೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಅದನ್ನು ಮಾಡ್ತಾ ಇದ್ದೀವಿ. ಲೋಪದೋಷಗಳಿದ್ದರೆ ಅದನ್ನು ಸರಿಪಡಿಸ್ಕೊಳ್ಳೋದಕ್ಕೆ ನಾವು ಸಿದ್ಧರಿದ್ದೀವಿ. ಬಟ್ ನಮಗೆ ನಿಮ್ಮೆಲ್ಲರ ಸಹಕಾರ ಈ ವಿಷಯದಲ್ಲಿ ಹೆಚ್ಚಿಗೆ ಬೇಕು. ಮತ್ತು ಇಂಥದ್ದಕ್ಕೆ ನೀವು ಬೆಂಬಲ ನೀಡಿದರೆ ಇನ್ನಷ್ಟು ಕೆಲಸವನ್ನು ನಾವು ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ನಮ್ಮೆಲ್ಲ ತಂಡ ಚೆನ್ನಾಗಿ ಕೆಲಸ ಮಾಡ್ತಾ ಇದೆ. ಒಂದು 3 ದಿವಸದಲ್ಲಿ ಇದನ್ನು ಆಯ್ಕೆ ಮಾಡಿ, ಕೆರೆ ಇದನ್ನು ಮುಗಿಸಿ, ವಿಚಾರ ಸಂಕಿರಣ ಮುಗಿಸಿ 3-4 ದಿವಸದಲ್ಲಿ ಇದನ್ನು ಆಯ್ಕೆ ಮಾಡಿ ಅದಕ್ಕೊಂದು ಪುಸ್ತಕ ತರ್ತಾ ಇದ್ದೀವಿ. ಅದು ಭಾಳ ಮುಖ್ಯ. ಯಾರ್ಯಾರು ದಾನ ಕೊಟ್ಟಿದ್ದಾರೋ ಅವ್ರ ಬಗ್ಗೆ ಫೋಟೋ ಹಾಕಿ, ಯಾರಿಗೆ ಪ್ರಶಸ್ತಿ ಕೊಡ್ತಾ ಇದ್ದೀವೋ ಅವ್ರ ಬಗ್ಗೆ ವಿವರಗಳನ್ನು ಕೊಟ್ಟು ಒಂದು ಫೋಟೋ 3 ವರ್ಷದ ದಾಖಲೆ ಮಾಡ್ತಾ ಇದ್ದೀವಿ. ಅದರಿಂದ ತಾವು ಹೆಚ್ಚಿನ ರೀತಿಯಲ್ಲಿ ಇದಕ್ಕೆ ಸಹಕಾರ ನೀಡಬೇಕು, ಪ್ರಚಾರ ಕೊಡಬೇಕು. ಅದಕ್ಕೋಸ್ಕರವೇ ನಾವಲ್ಲಿ ಎಂಥ ಪರಿಸ್ಥಿತಿಯಲ್ಲಿದ್ದೀವಿ ಅಂದರೆ ಇನ್ನೊಂದು ದಿವಸ ನಾನು ಮಾತಾಡ್ತೀನಿ. ಯಾಕೆಂದರೆ ಮಂಡಿ ಬಂದರೆ ಈ ಥರ ಕೊಡ್ತಾರೆ ಅವರು. 300 ಜನ ಕೂತ್ಕೊಳ್ತಕ್ಕಂಥ ಗಾಂಧಿ ಭವನದಲ್ಲಿ ಕಾರ್ಯಕ್ರಮ ಇದೆ. ಅಂದರೆ ಎಷ್ಟು ಬ್ಯುಸಿಯಾಗಿದೆ ಮಂಡ್ಯ ಅಂತ. ವಿವೇಕಾನಂದದಲ್ಲಿ ಕಾರ್ಯಕ್ರಮ ಇದೆ, ನಮ್ಮಲ್ಲಿ ಸಾಲೋದಿಲ್ಲ ಅದು. ಒಂದು 300 ಜನ 350 ಜನ ಬರ್ತಾರೆ, 42 ಜನ ಅವ್ರ ಕಡೆಯವರು, ಅವ್ರ ಸ್ನೇಹಿತರು, ದಾನಿಗಳು ಎಲ್ಲ. ಸೊ ಇದ್ರ ಬಗ್ಗೆ ನೀವೆಲ್ಲರೂ ಕೂಡ ಗಮನ ಹರಿಸ್ಬೇಕು. ಯಾಕೆಂದರೆ ನಮ್ಮ ರಂಗಮಂದಿರಗಳನ್ನು ನಿರ್ಮಾಣ ಮಾಡ್ತಕ್ಕಂಥ ಕೆಲಸದಲ್ಲಿ ಆಗ್ತಾಯಿಲ್ಲ, ಆ ನಿರೀಕ್ಷೆಯ ಮಟ್ಟದಲ್ಲಿ ಆಗ್ತಾಯಿಲ್ಲ. ಅದರಿಂದ ಮೊನ್ನೆ ಗಾಂಧಿ ಭವನದ ಬಗ್ಗೆ ಹೋಗಿದ್ದೆ ನಾನು. ಗಾಂಧಿ ಭವನ ಎಲ್ಲ ಆಗಿದೆ, ಯಾಕೆ ಓಪನ್ ಮಾಡಿಲ್ಲ? ಇದು ಪ್ರಶ್ನೆ. ಜಿಲ್ಲಾಧಿಕಾರಿಗಳನ್ನ ಕೇಳಿದ್ದೀನಿ, ವಾರ್ತಾ ಇಲಾಖೆಯವ್ರಿಗೆ ಕೇಳಿದ್ದೀನಿ. ನೀವು ಇಮಿಡಿಯೇಟಾಗಿ ತಗೊಳ್ಳೋದಾದ್ರೆ ನಾವೆಲ್ಲರೂ ಕೂಡ ಚಳುವಳಿ ಇಳಿಬೇಕಾಗತ್ತೆ ಅಂತ ಹೇಳಿದ್ರು.
ಯಾವ ಗಾಂಧಿ ಭವನ?
ಅಲ್ಲಿ BH ಕಾಲೋನಿಯಲ್ಲಿ ಗಾಂಧಿ ಗ್ರಾಮ ಅಲ್ಲ, ಗಾಂಧಿ ಗ್ರಾಮ ಅಲ್ಲ, ಗಾಂಧಿ ಗ್ರಾಮ ಅಲ್ಲ ರೀ, BH colony.
ಹಾಂ, ಅದು ಇನ್ನೂ ಆಗಿಲ್ಲ. ನಿಂತೋಗಿದೆ ಅಲ್ಲೇ ಅದು.
Gandhi ಗ್ರಾಮ ಮಾದೇಗೌಡರದ್ದು ಪ್ರಜಾವಾಣಿಯಲ್ಲಿ ಬಂದಿತ್ತಲ್ಲ. BH ಕಾಲೋನಿಯಲ್ಲಿ ಬಹಳ ಸುಂದರವಾದಂಥ ಒಂದು ಗಾಂಧಿ ಭವನ ಕಟ್ಟಿದ್ದಾರೆ. ಹಿಂದೆ ಸಿದ್ದರಾಮಯ್ಯನವರ ಕಾಲದಲ್ಲಿ ಒಂದು ಘೋಷಣೆ ಹೊರಡ್ತು, ಪ್ರತಿಯೊಂದು ಜಿಲ್ಲಾ ಕೇಂದ್ರದಲ್ಲೂ ಕೂಡ ಗಾಂಧಿ ಭವನ ಮಾಡಬೇಕು ಅಂತೇಳಿ. ಆ ಗಾಂಧಿ ಭವನಕ್ಕೆ ಇಲ್ಲೆಲ್ಲೂ ಸ್ಥಳ ಇಲ್ಲ ಅಂತೇಳಿ ಅಲ್ಲಿ ಕೊಟ್ಟಿದ್ದಾರೆ. ಆಗಲಿ, ಎಲ್ಲ ಇಲ್ಲೇ ಆಗಬೇಕು ಅಂತೇನಿಲ್ಲ. ಅದೊಂದು ಬ್ಯೂಟಿಫುಲ್ ಸೆಂಟರ್ ಯಾವುದು BH colony ಎಷ್ಟು ಸುಂದರವಾಗಿದೆ. ಒಂದು ಕಡೆಗೆ ಹೊರಾವರಣ ಕೇಂದ್ರ ಇದೆ, ಒಂದು ಕಡೆಗೆ ಸೆಂಟ್ರಲ್ ಸ್ಕೂಲ್ ಇದೆ, ಇನ್ನೊಂದು ಕಡೆ 100 ಬೆಡ್ ಹಾಸ್ಪಿಟ್ಲು ಮುಕ್ತಾಯ ಆಯಿತು ಗೊತ್ತಿಲ್ಲ, ಅದು ಆಗಿದೆ. ಇನ್ನೊಂದು ಕಡೆ ಗಾಂಧಿ ಭವನ ಕಟ್ಟಿದ್ದಾರೆ, ಇನ್ನೊಂದು ಕಡೆ ಅಲ್ಪಸಂಖ್ಯಾತರ ಸ್ಕೂಲ್ ಬರ್ತಾ ಇದೆ.
ಸೊ ನನ್ನ ಪ್ರಶ್ನೆ ಏನು ಅಂತಂದರೆ, ಅದನ್ನು ಸುಂದರಗೊಳಿಸ್ಬೇಕೋ ಬೇಡ? ಒಂದು ಪರ್ಯಾಯವಾಗಿರ್ತಕ್ಕಂಥ ಒಂದು ಬಸ್ ಹಾಕ್ಸುವ ಪ್ರಯತ್ನವನ್ನು ನಮ್ಮಲ್ಲಿ ಮಾಡೋದಿಲ್ಲ. ಯೂನಿವರ್ಸಿಟಿ ಮುಚ್ಚೋಗುವ ಹಂತದಲ್ಲಿದೆ ಅದು. PG ಇದ್ದಂಥದ್ದು ಇವತ್ತು PG ಹುಡುಗರಿಲ್ಲ. ಆ ಸುತ್ತಮುತ್ತ ಬರ್ತಕ್ಕಂಥ ಹುಡುಗರಿಗೆ ಒಂದು ಬಸ್ ಹಾಕ್ಸ್ಕೊಡುವಂಥ, ಇನ್ನೊಂದು ಬಸ್ ಹಾಕ್ಸ್ಕೊಡುವಂಥ ಪ್ರಯತ್ನಗಳನ್ನು ನಮ್ಮ ನಾಯಕರುಗಳು ಮಾಡದೆ ಹೋದರೆ ನಾವು ಏನು ಮಾಡಬೇಕು? ಬಂದ ಬಂದ ಸೆಂಟರ್ನ ಉಳಿಸ್ಕೋಬೇಕೋ ಬೇಡವೋ ನಾವು? ಯಾವುದೇ ಆಗಲಿ, ಮೈಸೂರು ಯೂನಿವರ್ಸಿಟಿ ಮುಚ್ಚಿಬಿಡ್ತೀವಿ ಅಂತಾರೆ, ಅದನ್ನು ಮುಚ್ಚಿಬಿಡ್ತೀವಿ ಅಂತಾರೆ, ಎಲ್ಲ ನಮ್ಮ ಹುಡುಗರೆಲ್ಲ ಮೈಸೂರು ಬೆಂಗಳೂರಿಗೆ ಹೋಗುವಂಥದ್ದಾ? ಸೊ ಇದ್ರ ಬಗ್ಗೆ ನಾವೆಲ್ಲ ಎಚ್ಚರ ಇರಬೇಕು ಅನ್ನುವಂಥ ಉದ್ದೇಶದಿಂದ ನಾವು ಮುಂದಿನ ಏನಾಗಬೇಕು ಅಂತ ಒಂದೆಲ್ಲ ನಾವು ಸಭೆ ಕರೆದು ತೀರ್ಮಾನ ಮಾಡಿ ಒಟ್ಟಾರೆ ಸಾಂಸ್ಕೃತಿಕವಾಗಿ ಏನಾಗಬೇಕು ಅನ್ನುವಂಥದ್ದು ಚರ್ಚೆ ಮಾಡಿದ್ವಿ. ದಯಮಾಡಿ ತಾವೆಲ್ಲರೂ ಕೂಡ ಬರಬೇಕು.